ತಾಲೂಕಿನಾದ್ಯಂತ ಗಣೇಶೋತ್ಸವದ ಸಂಭ್ರಮ ಮನೆ ಮಾಡಿದೆ. ಕೆಲವು ಕಡೆ 3 ದಿನ, ಕೆಲವು ಕಡೆ 5 ದಿನ, ಕೆಲವು ಕಡೆ 7 ದಿನ ಮತ್ತು ಕೆಲವು ಕಡೆ ಒಂದೇ ದಿನದಲ್ಲಿ ಗಣೇಶೋತ್ಸವ ನಡೆಯುತ್ತೆ. ಈಗ ನಾವಿರುವಂತದ್ದು ಪಡಂಗಡಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಲ್ಲಿ. ಇಲ್ಲಿ ಈಗಾಗಲೇ ಒಳಭಾಗದಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯುತ್ತೆ. ಆದರೆ ಬಹಳ ವಿಶೇಷವಾಗಿ ಗಮನ ಸೆಳೀತಾ ಇರುವಂತಹದ್ದು ಈ ಒಂದು ಗಣೇಶೋತ್ಸವದ ಎಂಟ್ರಿಯಲ್ಲಿರುವಂತಹ ಒಂದು ಬೋರ್ಡ್. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಪಡಂಗಡಿ, ತಟ್ಟೆಯಲ್ಲಿ ಅನ್ನ ಬಿಟ್ರೆ ರೂಪಾಯಿ 20 ಕಾಣಿಕೆ ನೀಡಬೇಕು ಅನ್ನುವಂತಹ ಬೋರ್ಡು. ಇದು ಬಹಳ ದೊಡ್ಡದಾಗಿ ವೈರಲ್ ಆಗುವಂತಹ ಸಬ್ಜೆಕ್ಟ್. ಯಾಕೆ ಅಂತಂದ್ರೆ, ಯಾಕೆ ಈ ರೀತಿ ಹಾಕಿದ್ದಾರೆ ಅನ್ನುವಂಥದ್ದು. ಒಂದು ಕಡೆ ಜಾಗೃತಿ, ಮತ್ತೊಂದು ಕಡೆ ಅವರು ಆ 20 ರೂಪಾಯಿಯನ್ನ ಕಾಣಿಕೆ ಹಾಕಬೇಕು ಅನ್ನುವಂಥದ್ದು ಅವ್ರಿಗೆ ಒಂದು ಮನಸ್ಸಲ್ಲಿ ಬರುತ್ತೆ. ಕೇವಲ ಅದ್ರಲ್ಲಿ ಎರಡು ಇರ್ತದೆ, ಒಂದು ತಟ್ಟೆಯಲ್ಲಿ ಅನ್ನ ಬಿಡಬಾರ್ದು, ಮತ್ತೊಂದು ಕಡೆ 20 ರೂಪಾಯಿ ಕಾಣಿಕೆಯೂ ಕೂಡ ಹಾಕಿದ್ರೆ ಒಳಿತು ಅನ್ನುವಂಥದ್ದಿದೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಹತ್ರ ಸಂತೋಷ್ ಕುಮಾರ್ ಜೈನ್ ಇದ್ದಾರೆ. ತಟ್ಟೆಯಲ್ಲಿ ಅನ್ನ ಬಿಟ್ರೆ 20 ರೂಪಾಯಿ ಕಾಣಿಕೆ ಹಾಕಬೇಕು ಅಂತ, ಅದು ಈ ಒಂದು ಬೋರ್ಡಿನ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ ದೇಶದ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಾವು ಎಷ್ಟು ಉತ್ಪನ್ನ ಮಾಡ್ತೇವೆ ಅದರಲ್ಲಿ 20% ನಾವು ವೇಸ್ಟ್ ಮಾಡ್ತೇವೆ. ನಾವು ಯಾವುದೇ ನಾನು ಸಭಾ ಸಮಾರಂಭಕ್ಕೆ ಹೋಗುವಾಗ ಅಂತ ಗಮನಿಸುವಂತ ಅಂಶ ಏನು ಅಂತ ಹೇಳಿದ್ರೆ, ಅವರ ಎಲೆಯಲ್ಲಿ ಎಲ್ಲ 24 ತರದ ಐಟಮ್ ಅನ್ನು ಬೇಕಾದ್ರೂ ಹಾಕೊಳ್ತಾರೆ, ಬೇಕಾದಿದ್ರು ಸಹ ಹಾಕೊಳ್ತಾರೆ. ಲಾಸ್ಟ್ಗೆ ಎದ್ದುಕೊಂಡು ಹೋಗುವಾಗ ಅದರಲ್ಲಿ ಅರ್ಧ ಸಹ ಊಟ ಮಾಡುದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ದೇಶದ ಬೆನ್ನೆಲುಬು ಯಾರು ಅಂತ ಹೇಳಿದ್ರೆ ರೈತರು. ರೈತರು ಬೆಳೆದಂತ ಬೆಳೆಯನ್ನು ಅವರ ಕಠಿಣ ಶ್ರಮವನ್ನು ನಾವು ಹಾಗೆ ಮಾಡಿ ಬಿಸಾಡುದು ಸರಿ ಅಂತ ಕಾಣುದಿಲ್ಲ. ನಾವು ಎಲ್ಲಾ ಕಡೆಯಲ್ಲಿ ಹೋಗುವಾಗ ಇದೇ ಸಮಸ್ಯೆ. ನಾವು ಸಾರ್ವಜನಿಕ ಗಣೇಶೋತ್ಸವ ಮಾಡುದು ಅಂತ ಹೇಳಿದ್ರೆ 10 ಜನರ ಒಂದು ಪರಿಶ್ರಮದ ದುಡ್ಡನ್ನು ನಾವು ಸಮಿತಿಯವರು ಕಲೆಕ್ಷನ್ ಮಾಡುದು. ಆ ದುಡ್ಡು ಯಾವತ್ತೂ ಕೂಡ ಸಮಾಜಕ್ಕೆ ಉಪಯೋಗ ಆಗ್ಬೇಕು, ಯಾವುದೇ ವಿಧವಾದಂತ ಆಹಾರ ಅದರಲ್ಲಿ ವೇಸ್ಟ್ ಆಗಬಾರದು ಅಂತ ಉದ್ದೇಶದಿಂದ ನಾವೊಂದು ನೂತನವಾದ ಒಂದು ಇದನ್ನು ತಂದಿದ್ದೇವೆ. ಯಾಕಂತ ಹೇಳಿದ್ರೆ ಈ ಬಗ್ಗೆ ಒಂದು ಜಾಗೃತಿಯನ್ನು ಮಾಡುವಂತ ಒಂದು ಅಗತ್ಯತೆ ನಮಗಿದೆ ಅಂತ ಹೇಳಿಕೊಂಡು ನಾವು ಹೀಗೆ ಮಾಡಿದ್ದೇವೆ.
ಓಕೆ, ನಿಮಗೆ ಕಳೆದ ಬಾರಿ ಇರ್ಬೋದು, ಈ ಹಿಂದಿನ ಬಾರಿಗಳು ಎಷ್ಟು ವೇಸ್ಟ್ ಆಗಿದೆ?
ನಾವು ಸಾಧಾರಣ ನಮ್ಮ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ಬೆಳಿಗ್ಗೆ ವೇಸ್ಟೇಜ್ ಅದರ ಒಂದು 5-6 ಜನ ಇದು ಮಾಡಿ ವೇಸ್ಟೇಜ್ ಅನ್ನು ಎಲ್ಲಿಗೆ ಆದ್ರೆ ಹಾಕುದು, ಎಲ್ಲಿ ಹಾಕುದು, ಅದು ದೊಡ್ಡ ಸಮಸ್ಯೆ. ಸಾಧಾರಣ ನಾವೊಂದು ಜನರು ಎಷ್ಟು ಬೇಕಾದ್ರೂ ಊಟ ಮಾಡಿಕೊಂಡು ಹೋಗ್ಲಿ, ಅದೇನು ದೊಡ್ಡ ಸಮಸ್ಯೆ ಅಲ್ಲ. ಅದ ಉಳಿದ್ರೆ ಎಂತ ಮಾಡುದು? ಬೆಳಿಗ್ಗೆ ಅದನ್ನು ಒಂದು ತ್ಯಾಜ್ಯವನ್ನು ವಿಲೇವಾರಿ ಮಾಡುದೇ ದೊಡ್ಡ ಸಮಸ್ಯೆಯಾಗಿ ನಾವು ಈ ಸಲ ಇಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇನೆ. ಎಲ್ಲಾ ಕಡೆ, ನಮ್ಮ ದೇಶದ ಎಲ್ಲಾ ಕಡೆ ಈ ರೀತಿಯಾದಂತ ಸಮಾಜದಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳುವಂತ ನಂದೊಂದು ಕಳಕಳಿಯ ವಿನಂತಿ.
ಓಕೆ, ಯಾರ್ದು ಐಡಿಯಾ?
ಐಡಿಯಾ ಅಂತಲ್ಲ, ಒಂದು ಇರ್ಲಿ ಅಂತ ಇದೇನಿಲ್ಲ. ನಾವು ಒಂದು ಮಸ್ತಕಾಭಿಷೇಕದಲ್ಲಿ ಮಾಡಿದ್ವಿ ಇದೇ ತರ. 18 ಬಕೆಟ್ ಫುಲ್ ಆಗಿತ್ತು. ಮರುದಿವಸ ನಾವು ಮಾಡಿದ್ದು 3 ಬಕೆಟ್ ಫುಲ್ ಆಗಿತ್ತು.
ಏನು ಅಂತ ಮಾಡಿದ್ರೆ ಮಸ್ತಕಾಭಿಷೇಕ?
ನಾವಲ್ಲಿಂದ ಐದಾರು ಜನ ನಿಂತಿದ್ವಿ ಅಲ್ಲಿ.
ನಿಂತದ್ದಷ್ಟೇ.
ನಿಂತಿದ್ವಿ ಅಂತ ಹಾಕ್ಲಿಕ್ಕೆ ಬಿಡ್ಲಿಲ್ಲ. ಆ ಬಕೆಟ್ಗೆ ಹಾಕ್ಲಿಕ್ಕೆ, ವೇಸ್ಟ್ ಹಾಕ್ಲಿಕ್ಕೆ ಬಿಡ್ಲಿಲ್ಲ ನಾವು.
ಅಂದ್ರೆ ಊಟ ಮಾಡ್ಲೇಬೇಕು.
ತಿಂದೆ ಬನ್ನಿ, ನಾವು ತಿಂದೆ ಬನ್ನಿ, ಎಲ್ಲ ತಿಂದು ಬಂದ್ರು. ಸ್ವಲ್ಪ ಗಲಾಟೆ ಮಾಡಿದ್ದು ಸ್ಟಾರ್ಟಿಂಗ್, ಮತ್ತೆಲ್ಲ ಸರಿ ಆಯ್ತು.
ಅಲ್ಲ, ಎಷ್ಟು ಬಳಸುವಾಗಲೇ ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ ಅಂತ ಅವರ ಹತ್ರ ಹೇಳುದು. ಆಮೇಲೆ ಇವರು ಹೇಳುವ ಉದ್ದೇಶ ಏನು ಅಂತ ಹೇಳಿದ್ರೆ, ಫಸ್ಟಿನ ದಿವಸ 18 ಕಡೆಗಳಲ್ಲಿ ವೇಸ್ಟಿನ ಬಾಕ್ಸ್ ಫುಲ್ ಆಗಿತ್ತು. ಇವರು ಜಾಗೃತಿ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಮೇಲೆ ಮೂರೇ ಮೂರೇ ಬಕೆಟ್ ಫುಲ್ ಆದದ್ದು. 15 ವೇಸ್ಟ್, 15 ಬಕೆಟ್ ಒಂದು ಉಳಿತಾಯ ಆಯ್ತಲ್ಲ, ಆ ದೃಷ್ಟಿಯಿಂದ ಇಲ್ಲಿ ಸಹ ಮಾಡುವಂತ ಹೇಳಿದ್ರು. ನಮ್ಗೆ ಒಂದು ಖುಷಿ ಆಯ್ತು. ನಾವು ಸಹ ಈ ತರ ಮಾಡ್ತಾ ಇದ್ದೇವೆ. ನಿಮ್ಮ suddibidugade ಮೂಲಕ ಎಲ್ಲ ಬೆಳ್ತಂಗಡಿ ತಾಲೂಕಿನ ಎಲ್ಲ ಜನರಿಗೆ ಈ ಸಂದೇಶವನ್ನು ತಲುಪಿಸುವಂತ ಜವಾಬ್ದಾರಿ ನಿಮ್ದು ಸರ್.
Thank you. ನೋಡಿ, ಇದು ಬಹಳ ವಿಶೇಷವಾಗಿ ಗಣೇಶನ ಮೂರ್ತಿಯ ಜೊತೆಗೆ, ಗಣೇಶನ ಆರಾಧನೆ ಜೊತೆಗೆ ತಟ್ಟೆಯಲ್ಲಿ ಅನ್ನ ಬಿಟ್ರೆ 20 ರೂಪಾಯಿ ಕಾಣಿಕೆ ಹಾಕಬೇಕು ಅನ್ನುವಂತಹ ಒಂದು ವಿನೂತನ ಮತ್ತು ಸಮಾಜಮುಖಿ ಚಿಂತನೆಯನ್ನ ತೋರಿಸಿದ್ದಾರೆ. ಅನ್ನವನ್ನ ಬಿಡುವಂಥದ್ದು, ಆಹಾರವನ್ನ ಬಿಡುವಂಥದ್ದು, ಅದು ಇನ್ಯಾರಿಗೋ ಅದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಅದರಿಂದ ಅನ್ನವನ್ನ ಬಿಡಬೇಡಿ, ಆಹಾರವನ್ನ ಬಿಡಬೇಡಿ ಅನ್ನುವಂಥ ಕಾರಣಕ್ಕೆ ಇಂಥದ್ದೊಂದು ವಿನೂತನವಾದಂತಹ ಯೋಚನೆಯನ್ನು ಮಾಡ್ತಾರೆ. ಬಹಳ ಅನುಕರಣೀಯ ಯೋಚನೆ ಮತ್ತು ಆದರ್ಶಪ್ರಾಯವಾದಂತಹ ಯೋಚನೆ. ಅದರ ಜೊತೆಗೆ ಕೇವಲ ಬೋರ್ಡ್ ಇದೆ ಅನ್ನುವಂಥ ಕಾರಣಕ್ಕೆ 20 ರೂಪಾಯಿ ನಾನು ಕಾಣಿಕೆ ಹಾಕಿದ್ರು ಪರವಾಗಿಲ್ಲ, ಅನ್ನ ಬಿಡ್ತೇನೆ ಅನ್ನುವಂಥ ಯೋಚನೆ ಬೇಡ. ಯಾಕೆಂತಂದ್ರೆ ಇದೊಂದು ಜಾಗೃತಿ ಮೂಡಿಸುವಂತ ನಿಟ್ಟಿನಲ್ಲಿ ಅವರು ಹಾಕಿರುವಂತ ಬೋರ್ಡು, ಹಣ ಮಾಡಲಿಕ್ಕೆ ಬೋರ್ಡ್ ಹಾಕಿದ್ದಲ್ಲ, ಜಾಗೃತಿಯನ್ನ ಮೂಡಿಸಲಿಕ್ಕೆ ಹಾಕಿದಂತ ಬೋರ್ಡ್ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಸಂದೀಪ್ ಶೆಟ್ಟಿ ಮತ್ತು ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, Belthangady.